ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು, ಕರ್ನಾಟಕದ ಮತ್ತು ಕೊಪ್ಪಳ ಲೋಕಸಭೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕುಟುಂಬ ಯಾವತ್ತು ಹಿಂದೆ ನಮ್ಮ ತಂದೆಯವರು ಪಕ್ಷದ ಪರವಾಗಿ ನಾವು ನಮ್ಮ ಮನೆತನ ಇರ್ತಕ್ಕಂಥದ್ದು. ಆದರೆ ಇವತ್ತು ನಮ್ಮ ಮೇಲೆ ವಿನಾಕಾರಣ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವ್ರ ಮೇಲೆ ನಮ್ಗೆ ಬಹಳಷ್ಟು ಅಭಿಮಾನ ಇದೆ. ನನಗೆ 91ರಿಂದ ಅವ್ರ ಮೇಲೆ ಅಭಿಮಾನ ಇತ್ತು. ಯಾಕಂದ್ರೆ ನಾನು ನನ್ನ ಗಾಡಿ ನತ್ತಿಸಿ ನಾನು ಅವ್ರನ್ನ ಕರ್ಕೊಂಡು ಹೋಗ್ತಿದ್ದೆ ಚುನಾವಣೆ ಪ್ರಚಾರದಲ್ಲಿ, ಯಲಬುರ್ಗಾ ಮತ್ತು ಕೊಪ್ಪಳ ಕ್ಷೇತ್ರದಲ್ಲಿ 91ರಲ್ಲಿ. ಆ ಒಂದು ಗೌರವ ನಮ್ಮ ಮನೆತನ ಮೇಲೆ, ಅವ್ರ ಮೇಲೆ ಇರ್ತಕ್ಕಂಥ ಕುಟುಂಬದ ಸಂಬಂಧ ಹಿಂದೆ ನಮ್ಮ ಸಿದ್ದರಾಮಯ್ಯವ್ರದ್ದು ನಮಗೆ. ಆದರೆ ಇವತ್ತು ನಾವು ಖಂಡಿತವಾಗಿ ಯಾರು ದಯವಿಟ್ಟು ಕೆಲವು ವ್ಯಕ್ತಿಗಳು ಅಪಪ್ರಚಾರ ಮಾಡ್ತಾರೆ, ಆದರೆ ಇವತ್ತು ರಾಮುಲು ಕುಟುಂಬದವರು ನಾವು ಖಂಡಿತವಾಗಿ ಸಿದ್ದರಾಮಯ್ಯ ಹಿಂದೆ ಇದ್ದೀವಿ, ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೀವಿ. ಮತ್ತೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂತ ಇಟ್ನಾಳ್ ಅವರು ಪರವಾಗಿ ತಾವೆಲ್ಲರೂ ಚಲಾಯಿಸಬೇಕಂತ ತಮ್ಮೆಲ್ಲರೂ ಕೈ ಮುಗಿಸ್ತೇವೆ.
ಪ್ಲೀಸ್ ಪ್ಲೀಸ್ ಕುಂದ್ರಿ, ದಯಮಾಡಿ ಕುಂದಿರ್ಬೇಕು, ಕುಂದ್ರಿ ದಯಮಾಡಿ. ನಿಮ್ಮೆಲ್ಲ ಉದ್ದೇಶಿಸಿ ಸಂಗಣ್ಣ ಸಾಹೇಬ್ರು.
ಸಾಕು, ಈಗ ಸಾಕು, ಭಾಳ ಇದು ಮಾಡಿದ್ದೀರಾ. ಗೌರವ ಕೊಟ್ಟು ಮಾನ್ಯ ಮುಖ್ಯಮಂತ್ರಿಗೆ. ಈಗ ಮಾನ್ಯ ಮಾಜಿ ಸಂಸದರು ಅವರ ಸಲಹೆ ನಮ್ಮ ಏನು ಅಭ್ಯರ್ಥಿ ಇದ್ದಾರೆ ಆ ಅಭ್ಯರ್ಥಿಗೆ ಇವರ ಅನುಭವವನ್ನು ತಿಳಿಸ್ತಾರೆ. ದಯಮಾಡಿ ತಾವು ಸಹಿತ ಕೇಳಬೇಕಂತೇಳಿ ಮನವಿ ಮಾಡ್ಕೊಂಡು.
ಇಕ್ಬಾಲ್ ಅನ್ಸಾರಿರವರ, ಇನ್ನೋರ್ವ ಯುವ ನಾಯಕರು ಪೌರಾಡಳಿತ ಸಚಿವರ ಅಂತ ಮಾನ್ಯ ಬೈರತಿ ಸುರೇಶ್ ರವರ, ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳ ಅಂತ ಮತ್ತು AK-47 ಅಂತ ಕರೆಸಿಕೊಂಡಿರ್ತಕ್ಕಂಥ ನಾಯಕರ ಅಂತ ಶಿವರಾಜ್ ತಂಗಡಗಿರವರ, ಇನ್ನೋರ್ವ ಯುವ ನಾಯಕರು ಕೊಪ್ಪಳದ ಕ್ಷೇತ್ರದ ಶಾಸಕರ ಅಂತ ಮಾನ್ಯ ರಾಘವೇಂದ್ರ ಇಟ್ನಾಳ್ರವರೇ.